ಭಾರತೀಯ ಸೇನೆಗೆ ಮೋದಿ ಸರ್ಕಾರ ಫುಲ್ ಪವರ್ ಅನ್ನ ಕೊಟ್ಟಾಗಿದೆ. ಸದ್ಯಕ್ಕೀಗ indian army ಕೈಯಲ್ಲಿ Pakistan ದ ಭವಿಷ್ಯ ಅಡಗಿದೆ. ಅದಕ್ಕೆ ಕಾರಣ ದೆಹಲಿಯ 7 ಲೋಕ ಕಲ್ಯಾಣ ಮಾರ್ಗದಲ್ಲಿರೋ ಪ್ರಧಾನಿಗಳ ಅಧಿಕೃತ ನಿವಾಸದಲ್ಲಿ ನಡೆದ ಮಹತ್ವದ ಸಭೆ. ಪ್ರಧಾನಿ ಮೋದಿ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನು ಮಾಡಿದ್ದಾರೆ. 3 ವಿಭಾಗಗಳ ಸೇನಾ ಮುಖ್ಯಸ್ಥರ ಜೊತೆ ಮಹತ್ವದ ಚರ್ಚೆ ನಡೆಸಿ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಪಾಕ್ ಮೇಲೆ ಯುದ್ಧ ಮಾಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಚರ್ಚೆಯಾಗಿದ್ದು, ಭಾರತೀಯ ಸೇನೆಗೆ ಪ್ರಧಾನಿ ಮೋದಿ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ. ಈ ಸಭೆಯಲ್ಲಿ ಪ್ರಮುಖವಾಗಿ 5 ನಿರ್ಧಾರಗಳನ್ನ ಮಾಡಲಾಗಿದೆ. 3 ಸೇನೆಗಳಿಗೂ ಮುಕ್ತ ಸ್ವಾತಂತ್ರ್ಯವನ್ನ ಮೋದಿಯವರು ಕೊಟ್ಟಿದ್ದಾರೆ. ಹೋರಾಟ ಮಾಡೋದಕ್ಕೆ ಕೇಂದ್ರ ಸರ್ಕಾರದಿಂದ ಸೇನೆಗೆ ಮುಕ್ತ ಅವಕಾಶ ಇದೆ. ಇನ್ನು ಮುಂದೆ ತನ್ನ ಕಾರ್ಯ ನಡೆಸೋದಕ್ಕೆ ಯಾವ ಅಡೆತಡೆಗಳು ಕೂಡ ಇರೋದಿಲ್ಲ. ನಮಗೆ ಸೇನೆ ಮೇಲೆ ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇದೆ, ಅವಕಾಶ ಕೊಟ್ಟಿದ್ದೀವಿ, ಸಮಯ ಮತ್ತು ಸ್ಥಳವನ್ನ ನೀವೇ ನಿರ್ಧಾರ ಮಾಡಿ ಅಂತ ಮೋದಿ ಹೇಳಿ ಆಗಿದೆ. 26 ಪ್ರವಾಸಿಗರನ್ನ ಬಲಿ ಪಡೆದಂತಹ ಜಮ್ಮು Kashmir ದ ಪಹಲ್ಗಾಮ್ ನರಮೇಧ ಪ್ರಕರಣದಲ್ಲಿ ಯಾವುದೇ ನಿರ್ಧಾರ ಕೈಗೊಳ್ಳೋ ಪೂರ್ಣ ಅಧಿಕಾರವನ್ನ ಭಾರತೀಯ ಸೇನೆಗೆ ಈಗಾಗಲೇ ಮೋದಿ ಸರ್ಕಾರ ಕೊಟ್ಟಿದೆ. ಪಹಲ್ಗಾಮ್ ದಾಳಿಯ ರೂವಾರಿಗಳಿಗೆ ಊಹಿಸಲ ಸಾಧ್ಯವಾದ ರೀತಿಯಲ್ಲಿ ಶಿಕ್ಷೆಯನ್ನ ಕೊಡಲಾಗುತ್ತೆ ಅಂತ ಇತ್ತೀಚೆಗೆ ಮೋದಿ ಗುಡುಗಿದ್ರು. ನಂತರ ಭಾರತ ನಮ್ಮ ಮೇಲೆ ದಾಳಿ ನಡೆಸೋದು ಬಹುತೇಕ ಖಚಿತ, ಅದನ್ನ ತಡೆಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಸ್ವತಃ Pakistan ದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಹೇಳ್ಕೊಂಡಿದ್ರು. ಇದರ ಬೆನ್ನಲ್ಲೇ ಭಾರತ ಸರ್ಕಾರ ಇಂಥದ್ದೊಂದು ಮಹತ್ವದ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಪ್ರಧಾನಿ ಮೋದಿ ಅಧ್ಯಕ್ಷತೆಯಲ್ಲಿ ಮಂಗಳವಾರ ನಡೆದ ಉನ್ನತ ಮಟ್ಟದ ಸಭೆಯಲ್ಲಿ ರಕ್ಷಣಾ ಸಚಿವ Rajanathsingh, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮತ್ತು ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಅನಿಲ್ ಚೌಹಾಣ್ ಸೇರಿದ ಹಾಗೆ 3 ಸೇನೆಗಳ ಮುಖ್ಯಸ್ಥರು ಭಾಗಿಯಾಗಿದ್ರು. ಈ ವೇಳೆ ಮಾತನಾಡಿದ ಮೋದಿ, ಭಯೋತ್ಪಾದನೆ ಪೂರ್ಣ ನೆಲಸಮ ಮಾಡೋದು ಭಾರತದ ಸಂಕಲ್ಪ. ಈ ವಿಷಯದಲ್ಲಿ ನಮ್ಮ ಸಶಸ್ತ್ರ ಪಡೆಗಳ ಸಾಮರ್ಥ್ಯಗಳ ಬಗ್ಗೆ ಪೂರ್ಣ ವಿಶ್ವಾಸ ಇದೆ. ನಮ್ಮ ಪ್ರತಿಕ್ರಿಯೆಯ ವಿಧಾನ, ಗುರಿ ಮತ್ತು ಸಮಯವನ್ನ ನಿರ್ಧಾರ ಮಾಡೋದಕ್ಕೆ ಅವರಿಗೆ ಸಂಪೂರ್ಣ ಕಾರ್ಯಾಚರಣೆಯ ಸ್ವಾತಂತ್ರ್ಯ ಇದೆ ಅನ್ನೋದನ್ನ ಘೋಷಿಸಿದ್ರು. ರೀಸೆಂಟ್ ಆಗಿ ನಡೆದಂತಹ ಮನ್ ಕಿ ಬಾತ್ನಲ್ಲೂ ಕೂಡ ಉಗ್ರ ದಾಳಿಯನ್ನ ತೀವ್ರವಾಗಿ ಖಂಡಿಸಿದಂತಹ ಮೋದಿ, ಪಹಲ್ಗಾಮ್ ಉಗ್ರ ದಾಳಿಯ ಸಂತ್ರಸ್ತರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. 26 ಮಂದಿಯನ್ನ ಬಲಿ ಪಡೆದ ಭಯೋತ್ಪಾದಕರು, ದಾಳಿ ಹಿಂದಿನ ರೂವಾರಿಗಳಿಗೆ ಕಠಿಣ ಶಿಕ್ಷೆಯಾಗುತ್ತೆ. ಈ ದಾಳಿಯ ಚಿತ್ರಗಳನ್ನ ನೋಡುವಾಗ ಪ್ರತಿಯೊಬ್ಬ ಭಾರತೀಯನ ರಕ್ತ ಕುದಿಯುತ್ತೆ ಅಂತ ಗುಡುಗಿದ್ರು. ಇದರ ಜೊತೆಗೆ ಜಮ್ಮು Kashmir ದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಭಯೋತ್ಪಾದಕರು ಮತ್ತೆ ಸ್ಥಳೀಯರಲ್ಲದವರ ಮೇಲೆ ದಾಳಿಗೆ ಸಂಚು ರೂಪಿಸಿದ್ದಾರೆ ಅಂತ ಗುಪ್ತಚರ ಸಂಸ್ಥೆಗಳು ಎಚ್ಚರಿಕೆ ಕೊಟ್ಟಿದ್ವು. ಇದರ ಬೆನ್ನಲ್ಲೇ Kashmir ಸರ್ಕಾರ ಮುನ್ನೆಚ್ಚರಿಕಾ ಕ್ರಮವಾಗಿ 87 ಪ್ರವಾಸಿ ತಾಣಗಳ ಪೈಕಿ 48 ತಾಣಗಳನ್ನು ಮುಚ್ಚಿದೆ. Pakistan ದ ಐಎಸ್ಐ ಪಹಲ್ಗಾಮ್ ಮಾದರಿಯಲ್ಲೇ ಸ್ಥಳೀಯರಲ್ಲದವರನ್ನ ಗುರಿ ಮಾಡಿಕೊಂಡು ದಾಳಿಗೆ ಸಂಚಿನ ಜೊತೆಗೆ ಸಿಐಡಿ ಅಧಿಕಾರಿಗಳು ಕಾಶ್ಮೀರಿ ಪಂಡಿತರನ್ನ ಗುರಿ ಮಾಡಿಕೊಂಡು ದಾಳಿ ನಡೆಸೋದಕ್ಕೆ ಮುಂದಾಗಿದೆ ಅನ್ನೋ ಮಾಹಿತಿ ಸರ್ಕಾರಕ್ಕೆ ಸಿಕ್ಕಿದೆ.
ಪಹಲ್ಗಾಮ್ ದಾಳಿಯ ನಂತರ ಭಯೋತ್ಪಾದಕರ ಮನೆಗಳನ್ನ ನಾಶಪಡಿಸಿದ್ದಕ್ಕೆ ಪ್ರತೀಕಾರವಾಗಿ ದೊಡ್ಡ ಮಟ್ಟಿಗೆ ದಾಳಿಗೆ ಯೋಜನೆ ಮಾಡ್ತಿದ್ದಾರೆ ಅಂತ ಗುಪ್ತಚರ ಸಂಸ್ಥೆ ಮಾಹಿತಿ ಕೊಟ್ಟಿತ್ತು. ಇದರ ಬೆನ್ನಲ್ಲೇ ಮುಂಜಾಗ್ರತಾ ಕ್ರಮವಾಗಿ ಸರ್ಕಾರ 48 ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರಿಗೆ ನಿರ್ಬಂಧವನ್ನ ವಿಧಿಸಿದೆ. Pakistan ದ ಉಗ್ರರಿಗೆ ನೆರವು ನೀಡ್ತಾ ಇದ್ದ ಶಂಕಿತ 15 ಕಾಶ್ಮೀರಿ ಭೂಗತ ಕಾರ್ಯಕರ್ತರ ವಿಚಾರಣೆ ವೇಳೆ ಮೂಸಾನ ಸೇನಾ ಹಿನ್ನೆಲೆ ಬಯಲಾಗಿದೆ. ಆತ ಈಗ Pakistan ಮೂಲದ ಉಗ್ರ ಸಂಘಟನೆ ಲಷ್ಕರ್ ಎ ತೊಯ್ಬಾ ಜೊತೆ ಕೆಲಸ ಮಾಡ್ತಿದ್ದಾನೆ. ಜಮ್ಮು ಮತ್ತು Kashmir ದಲ್ಲಿ ಸ್ಥಳೀಯರಲ್ಲದವರು ಭದ್ರತಾ ಸಿಬ್ಬಂದಿಯ ಮೇಲೆ ದಾಳಿ ನಡೆಸೋದಕ್ಕೆ ಉಗ್ರ ಸಂಘಟನೆಯಿಂದ ಆತನನ್ನ ಕಳುಹಿಸಲಾಗಿದೆ ಅಂತ ವರದಿಗಳು ತಿಳಿಸಿದೆ. ಎಸ್ಎಸ್ಜಿ ದಂತಹ Pakistan ದ ವಿಶೇಷ ಪಡೆಗಳು ಆತನನ್ನ ಎಲ್ಇಟಿಗೆ ನೀಡಿರಬಹುದು. ಎಸ್ಎಸ್ಜಿಯ ಪ್ಯಾರಾ ಕಮಾಂಡೋಗಳು ಅಸಾಂಪ್ರದಾಯಿಕ ಯುದ್ಧ ಮತ್ತು ರಹಸ್ಯ ಕಾರ್ಯಾಚರಣೆಗಳಲ್ಲಿ ಹೆಚ್ಚು ಪರಿಣತರಾಗಿರ್ತಾರೆ. ದೈಹಿಕ, ಮಾನಸಿಕ ದಾರ್ಢ್ಯ, ಕಾರ್ಯತಂತ್ರದ ಯೋಜನೆ, ಸುಧಾರಿತ ಶಸ್ತ್ರಾಸ್ತ್ರ ನಿರ್ವಹಣೆ, ಯುದ್ಧ ಕೌಶಲಗಳ ಬಗ್ಗೆ ಅವರಿಗೆ ತೀವ್ರತರವಾದ ತರಬೇತಿ ನೀಡಲಾಗಿರುತ್ತೆ ಅಂತ ಭದ್ರತಾ ಅಧಿಕಾರಿಗಳೊಬ್ಬರು ತಿಳಿಸಿದ್ದಾರೆ. ಹೀಗಿರುವಾಗ ಭಾರತದ ಜೊತೆಗೆ ಸಂಘರ್ಷಕ್ಕೆ ಇಳಿದಿರೋ Pakistan ದ ಮಗ್ಗಲನ್ನ ಎಲ್ಲಾ ರೀತಿಯಿಂದಲೂ ಭಾರತ ಮುರಿಯೋ ಪ್ರಯತ್ನ ಮಾಡ್ತಿದೆ. ಇದರಿಂದ ಪಾಕ್ನಲ್ಲಿ ಹಣದುಬ್ಬರ, ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆಯಾಗಿದೆ. ವಿಶ್ವ ಬ್ಯಾಂಕ್ ಕೊಟ್ಟಂತ ಮಾಹಿತಿ ಪ್ರಕಾರ ಪಾಕ್ನಲ್ಲಿ 1 ಕೋಟಿ ಜನ ಹಸಿವಿನಿಂದ ಒದ್ದಾಡಿದ್ದಾರೆ. ಜೂನ್ 2025ಕ್ಕೆ ಪಾಕ್ನಲ್ಲಿ ಹಣದುಬ್ಬರ 5.5%ರಿಂದ 7.5%ಕ್ಕೆ ಏರಿಕೆಯಾಗುವ ಭೀತಿ ಇದೆ. Pakistan ದಲ್ಲಿ ಈಗಾಗಲೇ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದ್ದು, ಅಕ್ಕಿ ಬೆಲೆ ಪ್ರತಿ ಕೆಜಿಗೆ 340 ರೂಪಾಯಿ ಏರಿಕೆಯಾಗಿದೆ. ಸದ್ಯ ಮಾರ್ಚ್ ತಿಂಗಳಲ್ಲಿ Pakistan ಐಎಂಎಫ್ನಿಂದ $2 ಬಿಲಿಯನ್ ಸಾಲ ಪಡೆದುಕೊಂಡಿದೆ. ಇದರಿಂದ ಪಾಕ್ನಲ್ಲಿ ಹಣದುಬ್ಬರ ನಿಯಂತ್ರಣಕ್ಕೆ ಬಂದಿತ್ತು. ಆದರೆ ಈಗ ಮತ್ತೆ ಹಣದುಬ್ಬರ ಏರಿಕೆಯಾಗಿದೆ. ಚಿಕನ್ ಬೆಲೆಯಂತೂ ಪ್ರತಿ ಕೆಜಿಗೆ 800 ರೂಪಾಯಿ ಆಗಿದೆ. ಐಎಂಎಫ್ನಿಂದ $2 ಬಿಲಿಯನ್ ಸಾಲವನ್ನ ಪಾಕ್ ಪಡೆದಿದೆ. ಆದರೆ ಪರಿಸ್ಥಿತಿ ಮಾತ್ರ ಸುಧಾರಿಸೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಇದರ ಮೇಲೆ ಈಗ ಭಾರತ ಮುಗಿ ಬೀಳ್ತಾ ಇರೋದು Pakistan ಕ್ಕೆ ಮರ್ಮಾಘಾತ ಕೊಡ್ತಾ ಇದೆ. ಉಗ್ರರ ವಿರುದ್ಧದ ಕಾರ್ಯಾಚರಣೆಗೆ ಭಾರತೀಯ ಸೇನೆ ಬ್ಲೂ ಪ್ರಿಂಟ್ ರೆಡಿ ಮಾಡಿದೆ. ಆಪರೇಷನ್ ಆಕ್ರಮಣ್ ಹೆಸರಲ್ಲಿ ಕಾರ್ಯಾಚರಣೆ ನಡೆಯಲಿದ್ದು, ಪಿಒಕೆಯ ಉಗ್ರರ ನೆಲೆಯೇ ಸೇನೆಯ ಮೊದಲ ಟಾರ್ಗೆಟ್ ಆಗಿದೆ. ಮೊದಲು ಪಿಒಕೆಯಿಂದನೇ ಶತ್ರುಗಳನ್ನ ಸಂಹಾರ ಮಾಡೋದಕ್ಕೆ ತಯಾರಿ ನಡೆಸಲಾಗ್ತಾ ಇದ್ದು, ಪಾಕ್ ಆಕ್ರಮಿತ ಪ್ರದೇಶದ ಒಳಗಡೆ ನುಗ್ಗಿ ದಾಳಿ ಮಾಡೋ ಸಾಧ್ಯತೆ ಇದೆ. ಈ ಸಂಬಂಧ ವಾಯುಸೇನೆ ಮತ್ತು ಭೂಸೇನೆ ಅಧಿಕಾರಿಗಳಿಂದ ತಯಾರಿ ನಡೀತಾ ಇದೆ. ಉಗ್ರರ ನೆಲೆ ಸಂಪೂರ್ಣ ಧ್ವಂಸ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಇಲ್ಲಿ ತನಕ 46 ಉಗ್ರರ ನೆಲೆಗಳನ್ನ ಭಾರತೀಯ ಸೇನೆ ಗುರುತಿಸಿದೆ. ಭಾರತದ ಟಾರ್ಗೆಟ್ ಗೊತ್ತಾಗ್ತಾ ಇದ್ದ ಹಾಗೆ ಪಾಕ್ ಸೇನೆ ಉಗ್ರರ ನೆಲೆಯಿಂದ ಅವರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದೆ. ಹೀಗಾಗಿ ಪಾಕ್ ಬಚ್ಚಿಟ್ಟಿರುವ ಉಗ್ರರ ಸ್ಥಳಗಳ ಮೇಲೆ ದಾಳಿ ಆಗೋ ಸಾಧ್ಯತೆ ಇದೆ.
ಎಲ್ಲ ಉಗ್ರರ ನೆಲೆ ಪತ್ತೆ ಹಚ್ಚೋ ಕೆಲಸವನ್ನ ಸೇನೆ ಮಾಡ್ತಾ ಇದೆ. ಮುಂದಿನ 24ರಿಂದ 36 ಗಂಟೆಯಲ್ಲಿ ಸೇನೆ ದಾಳಿ ಸಾಧ್ಯತೆ ಇದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಸಭೆ ಕೂಡ ನಡೆಯಲಿದ್ದು, ಸಭೆಯ ನಂತರ ಒಂದು ಕ್ಲಾರಿಟಿ ಸಿಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ಪಾಕ್ ಹಾಗೂ ಭಾರತದ ಪರಮಾಣು ಬಲಾಬಲ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪರಮಾಣು ಬಲಾಬಲದಲ್ಲಿ ಪಾಕ್ ಸ್ವಲ್ಪ ಹೆಚ್ಚು ಶಕ್ತ ಅಂತ ಹೇಳ್ಬೋದು. Pakistan ದ ಬಳಿ 140ರಿಂದ 150 ಪರಮಾಣು ಅಸ್ತ್ರಗಳಿವೆ. ಭಾರತದ ಬಳಿ 130ರಿಂದ 140 ಅಸ್ತ್ರಗಳಿರೋದು. ಪಾಕ್ ಬಳಿ ಪರಮಾಣು ಅಸ್ತ್ರ ಹೊತ್ತು ಸಾಗೋದಕ್ಕೆ ಶಾಹೀನ್ ಹೆಸರಿನ ಕ್ಷಿಪಣಿ ಇದ್ರೆ, ಭಾರತದ ಬಳಿ ಅಗ್ನಿ ಪರಾಕ್ರಮ ಮೆರೆಯೋ ಶಕ್ತಿ ಇದೆ. ವಾಯುದಾಳಿ ಮೂಲಕ ಅಣುಬಾಂಬ್ ಸಿಡಿಸೋದಕ್ಕೆ ಭಾರತದ ಬಳಿ ಮಿರಾಜ್ 2000 ರಫೇಲ್ ಇದೆ. ಪಾಕ್ F-16S ಬಾಬರ್ನನ್ನ ಹೊಂದಿದೆ. ನೌಕಾಪಡೆಯಲ್ಲಿ ಹಿಂದೂಸ್ತಾನದ INS Arihant ಇದ್ರೆ, ಪಾಕ್ ಈ ವಿಚಾರದಲ್ಲೂ ಕೂಡ ಪ್ರಯೋಗದಲ್ಲೇ ತೊಡಗಿದೆ. ಸೇನಾ ಬಲಾಬಲದಲ್ಲಿ ಯಾರು ಬಲಭೀಮ, ಯುದ್ಧಕ್ಕೆ ನಿಂತ್ರೆ ಯಾರು ಪರಾಕ್ರಮಿ ಅನ್ನೋದನ್ನ ಅವರ ಬತ್ತಳಿಕೆಯಲ್ಲಿರೋ ಅಸ್ತ್ರಗಳೇ ನಿರ್ಧರಿಸುತ್ತವೆ. ಭಾರತದ ಬಳಿ ಬರೋಬ್ಬರಿ 4614 ಯುದ್ಧ ಟ್ಯಾಂಕರ್ಗಳಿದ್ರೆ, Pakistan ದ ಬಳಿ 3748 ಟ್ಯಾಂಕರ್ಗಳಿದೆ. ಭಾರತದ ಬಳಿ 1,51,248 ಶಸ್ತ್ರಸಜ್ಜಿತ ವಾಹನಗಳಿದ್ರೆ, Pakistan ದ ಬಳಿ 50,000 ವಾಹನಗಳಿದೆ. ಉಳಿದಂತೆ ಭಾರತದಲ್ಲಿ 9719 ಆರ್ಟಿಲರಿ ವಾಹನಗಳಿದ್ರೆ, ಪಾಕ್ ಬಳಿ 4472 ವಾಹನಗಳಿದೆ. ಇದರೊಟ್ಟಿಗೆ ಭಾರತದಲ್ಲಿ ತಕ್ಕ ಪ್ರತ್ಯುತ್ತರ ನೀಡೋದಕ್ಕೆ ಸ್ಪೆಷಲ್ ಪ್ಯಾರಾ ಫೋರ್ಸ್, ಘಾತಕ್ ಫೋರ್ಸ್ ಹಾಗೂ ಮರಾಕೋಸ್ ಟೀಮ್ಗಳಿವೆ. Pakistan ದಲ್ಲಿ ಸ್ಪೆಷಲ್ ಸರ್ವಿಸ್ ಗ್ರೂಪ್, SSG, ನೌಕಾಪಡೆ ಮತ್ತು ಸ್ಪೆಷಲ್ ಸರ್ವೀಸಸ್ ವಿಂಗ್ ಕೂಡ ಇದೆ. ಇನ್ನು ಆಗಸದಲ್ಲಿ ಯಾರು ಶಕ್ತಿಶಾಲಿ ಅಂತ ನೋಡೋದಾದ್ರೆ, ಭಾರತದಲ್ಲಿ 2229 ಯುದ್ಧ ವಿಮಾನಗಳಿದೆ. Pakistan ದಲ್ಲಿ 1399ರಿಂದ 1434 ಯುದ್ಧ ವಿಮಾನಗಳಿದೆ. ಭಾರತದ ಬಳಿ ಸುಖೋಯ್ ಯುದ್ಧ ವಿಮಾನ, Rafale, Tejas, MiG, Mirage, Apache 64E, Chinook ಹೆಲಿಕಾಪ್ಟರ್ಗಳಿದೆ. Pakistan ದಲ್ಲಿ F-16, JF-17, Mirage ಯುದ್ಧ ವಿಮಾನಗಳಿದೆ. ಇನ್ನು ಆರ್ಭಟಿಸುವ ಅಲೆಗಳ ಮೇಲೆ ಯಾರು ಕಿಂಗ್ ಅಂತ ನೋಡೋದಾದ್ರೆ, ನೌಕಾಪಡೆ ವಿಚಾರದಲ್ಲಿ Pakistan ಭಾರತಕ್ಕಿಂತ ಬಹಳ ಹಿಂದೆ ಇದೆ. ಭಾರತೀಯ ನೌಕಾಪಡೆಯಲ್ಲಿ 67,700 ಮಂದಿ ಇದ್ರೆ, ಪಾಕ್ನಲ್ಲಿ 23,800 ಯೋಧರಿದ್ದಾರೆ. ಭಾರತದಲ್ಲಿ 294 ನೌಕೆಗಳಿದ್ರೆ, 2 ಯುದ್ಧ ನೌಕೆ ಹೊತ್ತು ಸಾಗಬಲ್ಲ ಕ್ಯಾರಿಯರ್ಗಳಿದೆ, 18 ಸಬ್ ಮರೀನ್ಗಳಿದೆ. ಪಾಕ್ ಬಳಿ 121 ನೌಕೆಗಳಿದ್ರೆ 8 ಸಬ್ ಮರೀನ್ಗಳಿದೆ. ಇಲ್ಲಿ ಮೇಲ್ನೋಟಕ್ಕೆ ಭಾರತವೇ ಶಕ್ತಿಶಾಲಿ ಸೇನಾಧಿಪತಿ. ವಿಶ್ವದ 5ನೇ ಬಲಶಾಲಿ ಸೇನೆ ಅನ್ನೋ ಕೀರ್ತಿ ಭಾರತಕ್ಕಿದೆ. ಅದೇ Pakistan ಈ ಪಟ್ಟಿಯಲ್ಲಿ 29ನೇ ಸ್ಥಾನದಲ್ಲಿದೆ. ಹೀಗಿರುವಾಗ ಸೇನೆಗೆ ಮೋದಿ ಸರ್ಕಾರ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ಟಿರೋದ್ರಿಂದ ಭಾರತೀಯ ಸೇನೆ ಯಾವ ನಿರ್ಧಾರವನ್ನ ಮಾಡುತ್ತೆ, ಟಾರ್ಗೆಟ್ ಏನಾಗಿರುತ್ತೆ, ಇದರಿಂದ ಪಾಕ್ಗೆ ಯುದ್ಧದ ಭೀತಿ ಎದುರಾಗುವಂತಾಗಿರೋದ್ರಿಂದ Pakistan ಹೇಗೆ ತಯಾರಿಯನ್ನ ನಡೆಸುತ್ತೆ ಕಾದು ನೋಡಬೇಕಾಗತ್ತೆ.